ಇಳಿದು ಬಾತಾಯಿ, ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥ ಇಳಿದು ಬಾತಾಯಿ. ನಾವೀಗ ನಾಲ್ಕನೇ ಪ್ರಕರಣ, ಅದು ಯಾವುದದು? ನಾಲ್ಕನೇ ಪ್ರಕರಣ ರಸನಿಮಿಷಗಳು. ಅದರಲ್ಲಿಯ ನಾಲ್ಕನೆಯ ಪ್ರಕರಣವನ್ನು ನಾವು ನೋಡ್ತಾ ಇದ್ದೇವೆ. ಆ ಮಹನೀಯರು ಮಾರ್ಕಾಂಡೇಯ ದೊಡಮನಿ ಅವರು ರಾಮದುರ್ಗದಿಂದ ಬಂದಾರ ಬೇಂದ್ರೆಯವ್ರ ಮನೆಗೆ. ಬಂದು ಅವ್ರಿಗೆ ಅಭಿಷೇಕ, ಬೇಂದ್ರೆ ಅವರು ಬರೆ ಮೇಲಿದ್ರಂತ, ಕುಳಿತುಕೊಳ್ಳ್ರಿ ಅಂದಂತ. ಆವಾಗ ಅವರು ಕುಳಿತರು, ಇವರು ಕುಳಿತರು. ನಾನು ಮಲ್ಕೊಂಡು ಅವ್ರನ್ನ ಎಬ್ಸಿದ್ನಲ್ಲ, ಅಯ್ಯೋ ಅನ್ನಿಸ್ತೀವಿ ಅಂತ ತಿಳ್ಕೊಂಡು ಅವ್ರು ದೊಡ್ಡ ಮನೆಯವರು ಮನಸ್ಸಿಗೆ ಬೇಜಾರು ಮಾಡ್ಕೋತಾರೆ. ಯಾವೂರು ನಿಮ್ಮ, ಯಾವಾಗ ಏನು ಬಂದಿರಿ ಅಂತ ಕೇಳಿರಂತವ್ರು. ಆವಾಗ ಭಾಳ ಸಂತೋಷ ಅನ್ನಿಸ್ತಂತ ದೊಡ್ಡ ಮನೆಯವ್ರಿಗೆ. ನಾನು ರಾಮದುರ್ಗದವ ಸರ್, ತಮ್ಮ ಆಶೀರ್ವಾದ ಪಡೆಯಲು ಬಂದೆ ಎನ್ನುತ್ತಾ ಹೂಮಾಲೆ ಪುಸ್ತಕವನ್ನು ಅವರ ಕೈಯಲ್ಲಿ ಕೊಟ್ಟೆ. ಕವಿಗಳು, ವರಕವಿ, ಏನು ಮಾಡ್ತಾ ಇದ್ದೀರಿ ನೀವು? ನಾನು ಕನ್ನಡ ಶಾಲೆ ಶಿಕ್ಷಕನಾಗಿದ್ದೇನೆ, ಪ್ರಾಥಮಿಕ ಶಾಲೆಯದ್ದು. ಆ ಪುಸ್ತಕ ನೋಡ್ತಾರೆ ಬೇಂದ್ರೆಯವರು, ಇದಕ್ಕೆ ಮುನ್ನುಡಿಯನ್ನು ಬರೆಸಿಬಿಟ್ಟಿರಲ್ಲಪ್ಪ. ಹೌದು ಸರ್, ನಾನು Belagavi K L E training ಕಾಲೇಜಿನಲ್ಲಿದ್ದಾಗ B K Hosamatha Kannada ಪ್ರಾಧ್ಯಾಪಕರು, ಪ್ರಿನ್ಸಿಪಾಲ್ ಬರ್ಗಮ್ ತುರ್ಮರಿ ಕ ನನ್ನ ಅವರು ಪ್ರೇಮದಿಂದ ಕಂಡು ಪ್ರೋತ್ಸಾಹದಿಂದಲೇ ಈ ಹೂಮಾಲೆ ತಾಳಿತು. ಅದಕ್ಕಾಗಿಯೇ ಅವರಿಂದಲೇ ಮುನ್ನುಡಿ ಬರೆಸಿದ್ದೇನೆ. ಎಷ್ಟು ಲಘುನ ಪ್ರಿಂಟ್ ಹಾಕಬಾರ್ದಾಗಿತ್ತು ನೀವು ಅಂದ್ಬಿಡ್ತಾರೆ ವರಕವಿ. ಏನೋ ಸರ್ ಹುಚ್ಚು, ಗುರುಗಳ ಪ್ರೇರಣೆಯಿಂದೇ ಅಚ್ಚಿಗೆ ಹಾಕಿಸಬೇಕಾಗಿತ್ತು ಅಂತ ಹೇಳ್ತಾರೆ. ಅವಾಗ ವರಕವಿ ಹೇಳ್ತಾರೆ, ಈಗೀಗ ಕವಿಗಳಂತೂ ಹೆಚ್ಚಾಗಿ ಬಿಟ್ಟಿದ್ದಾರೆ. ನಾಲ್ಕಾರು ಕವನಗಳನ್ನು ಬರೆಯುವುದು ತಮ್ಮ ಹೆಸರು ಪ್ರಚಾರವಾಗುತ್ತದೆ, ಮಾರಾಟ ಮಾಡಿದರೆ ಹಣವೂ ಬರುತ್ತದೆ ಎಂಬಾಸೆಯಿಂದ ಎಲ್ಲೆಲ್ಲಿಯೂ ಕವಿಗಳಾಗಿ ಬಿಟ್ಟಿದ್ದಾರೆ. ಹಾಗಾಗಬಾರದು. ಕವಿತೆಗಳನ್ನು ಬರೆಯಬೇಕು, ಬಹಳವಾಗಿ ಬರೆಯಬೇಕು. ಬರೆದವುಗಳನ್ನು ಕೆಲವು ಕಾಲದ ನಂತರ ಮತ್ತೆ ಮತ್ತೆ ಓದಬೇಕು. ಆವಾಗ ತಪ್ಪು ಕಾಣಿಸ್ತದ, ನೀವು ತಿದ್ದಬೇಕು. ಅದೆಲ್ಲ ಬಿಟ್ಟು ಈಗ ನೋಡಿ ಯಾರಿಗೆ ಬಂದು ಕೂತಾರ ಇನ್ನೊಬ್ಬರಿಲ್ಲೇ, ಅವರು ನಿಂತಲ್ಲಿಯೇ ಲಾವಣಿ ಪದವನ್ನು ಕಟ್ಟಿ ಹಾಡ್ತಾರ ಅಂತ ಹೇಳ್ತಾರಂತ. ಆವಾಗ ಕಾ ಹಾಡಿಗೆ ಅರ್ಥವಿರಬೇಕು, ಕವನಕ್ಕೆ ಲಯವಿರಬೇಕು, ಭಾವವಿರಬೇಕು ಅಂತ ಹೇಳ್ತಾರೆ. ಹಾಂ, ಆಮೇಲೆ ಇವರು ದೊಡ್ಡ ಮನೆ ಹೇಳ್ತಾರೆ, ನಾನು ಹಂಗಾರೆ ಯಾವ ರೀತಿ ಪ್ರಯತ್ನ ಮಾಡಬೇಕು ಸರ್ ಅಂತ. ಆವಾಗ ಹೇಳ್ತಾರೆ, ಹೆಂಗೆ ಹೇಳಿ ನಾನು ತಂದು ಒಂದು ತಂಬಿಗೆ ನೀರು ಅದಂತ ತಿಳ್ಕೊಡ್ರಿ, ಆ ನೀರಾಗ ಒಂದು ನೊಣ ಬಿತ್ತು, ನೀವೇನು ಮಾಡ್ತೀಯಪ್ಪ ಅಂತ ಕೇಳ್ತಾರಂತವ್ರು. ಆ ತಂಬಿಗೆ ನೀರನ್ನೇ ಚೆಲ್ಲಿ ಬಿಡ್ತೇವೆ ಸರ್ ಅಂತ ಅಂತೀವರು. ಆಯಿತು, ಈಗ ನೋಡು, ಒಂದು ಶೀಕರಣಿ ಮಾಡ್ತೀನಿ ಮಾವಿನ ಹಣ್ಣಿಂದು, ಅದ್ರೊಳಗೆ ಒಂದು ನೊಣ ಬಿತ್ತು, ಅವಾಗ ಏನು ಮಾಡ್ತೀರಿ ನೀವು? ಆ ನೊಣ ತೆಗೆದು ಶೀಕರಣಿ ಊಟ ಮಾಡ್ತೇವೆ ಅಂತ.
ಹಾಗೆಯೇ ಕವಿತೆಗಳು ಕವಿತೆಗಳು ನೀರಿನಂತೆ ನೀರಸವಾಗಿದ್ದರೆ ಬೀಸಾಕುತ್ತಾರೆ. ಕವಿತೆಗಳು ರಸವತ್ತಾಗಿದ್ದರೆ ಸ್ವಲ್ಪ ದೋಷವಿದ್ದರೂ ಆಕರ್ಷಿಸುತ್ತವೆ. ಅದರಂತೆ ನೀವು ನಿಮಗೆ ಬರೆಯಬೇಕೆಂದು ಸ್ಫೂರ್ತಿ ಬಂದಾಗ ಬರೆಯಿರಿ, ಬಹಳಷ್ಟು ಬರೆಯಿರಿ. ಬರೆತುದನ್ನು ಕೆಲವು ಕಾಲದ ನಂತರ ನೀವೇ ಓದಿರಿ, ನೀವೇ ತಿದ್ದಿರಿ. ಅಂಥವುಗಳನ್ನು ನನ್ನ ಕಡೆ ಕಳಿಸಿರಿ, ನಿಮಗೆ ಮತ್ತೆ ಹೇಳುವ ಸಹಾಯ ಮಾಡ್ತೇನೆ. ಒಟ್ಟಿನ ಮೇಲೆ ನೀವು ಪದ್ಯವನ್ನು ಬರೆಯುವಾಗ ಒಂದು ಸಾಲು ಬರೆದು ನಿಲ್ಲಿಸಿ, ನಾನು ಬರೆದದ್ದು ಏನು ಎಂದು ಪ್ರಶ್ನೆ ಮಾಡಿರಿ. ಅದಕ್ಕೆ ಉತ್ತರ ನೀವು ಹುಡ್ಕೋಬೇಕು, ಅರ್ಥವಾಗ್ತದೆ. ಅದರಂತೆ ಬರೆಯುತ್ತಾ ಪ್ರಶ್ನೆಗಳನ್ನು ಮಾಡುತ್ತಾ ಅರ್ಥವನ್ನು ತಿಳಿಯುತ್ತಾ ಹೋದರೆ ನೀವು ದೊಡ್ಡ ಕವಿಗಳಾಗ್ತೀರಿ ಅಂಥೇಳಿ ಉಪದೇಶ ಮಾಡ್ತಾರೆ ವರಕವಿ ಬೇಂದ್ರೆ ಅವರು. ಸಂತೋಷ ಸರ್, ನಾ ಇನ್ನು ಮುಂದೆ ಹಾಗೇ ಮಾಡ್ತೇನೆ ಅಂತ ಹೇಳ್ತಾರೆ. ಅಲ್ಲಪ್ಪ, ವರಕವಿ ಕೇಳ್ತಾರೆ, ಎಷ್ಟೋ ಧಾರವಾಡದಾಗ ಎಷ್ಟೆಷ್ಟೋ ಮಹಾನುಭಾವರಿದ್ದಾರಲ್ಲ, ಅವ್ರನ್ನೆಲ್ಲ ಬಿಟ್ಟು ಸಾಧನಕೇರಿಗೆ ನಮ್ಮ ಮನೆಗೆ ಯಾಕೆ ಬಂದೀಪ ನೀನು ಅಂದ್ರಂತೆ. ನಾ ಈಗ ಸಂಜೆ ಏನು ಐದು ಗಂಟೆ ನಮ್ಮ ಮನೆಗೆ ಯಾಕೆ ಬಂದೀಪ ನೀನು ಅಂತ ಕೇಳ್ತಾರೆ. ಇಲ್ಲ ಸರ್, ಏ ನಕ್ಕೋತ ಇಲ್ಲ ಸರ್, ಇಲ್ಲ ಸರ್ ಅಂತ ಅಂತ. ನಮಸ್ಕಾರ ಸರ್, ನಾ ಬರ್ತೇನೆ ಸರ್ ಅಂತ ಹೇಳ್ತಾರೆ. ನಿಮ್ಮ ಆಶೀರ್ವಾದ ನನಗೆ ಬೇಕು ಅಂಥೇಳಿ ಆ ಮಾರ್ಕಾಂಡೇಯ ದೊಡ್ಡ ಮನೆಯವರು ಹೇಳ್ತಾರಂತೆ. ಆವಾಗ ವರಕವಿ ಬೇಂದ್ರೆ ತಮ್ಮ ಹೆಂಡತಿ ಕರೀತಾರಂತ, ಬಾ ಇಲ್ಲೇ ಇವ್ರಿಗೆ ಆಶೀರ್ವಾದ ಮಾಡಬೇಕಂತ ಎಂದು ಕೂಗಿದರು. ಒಳಗಿನಿಂದ ತಾಯಿಯವರು ಸಕ್ಕರೆಯ ಡಬ್ಬಿ ತಂದರು. ದಿನದ ರೂಢಿಯೋ ಏನೋ, ನನ್ನಂಥ ಅದೆಷ್ಟೋ ಜನರು ಬರುತ್ತಾ ಹೋಗುತ್ತಾ ಇರಬೇಕು. ಕವಿ ಬೇಂದ್ರೆ ದಂಪತಿಗಳು ಸಕ್ಕರೆ ಕೊಡುತ್ತಾ, ಇದೋ ತಗೊಳ್ಳು, ಇದು ಆಶೀರ್ವಾದ ಅಂತ ಹರಿಸಿದರು. ಆಮೇಲೆ ಕವಿಗಳು ಹೇಳ್ತಾರೆ, ನಮ್ಮ ಮಗ ಇದ್ದಿದ್ರೆ ಒಂದು ನಾಟಕದ ಪುಸ್ತಕವನ್ನು ಅಚ್ಚಾದದ್ದನ್ನು ಕೊಡಿಸ್ತಾ ಇದ್ದೆ, ಮತ್ತೊಮ್ಮೆ ಬರ್ರಿ, ನೀವು ಬರೆದದ್ದನ್ನು ಕಳಿಸ್ಕೋತಾ ಏರ್ರಿ ಅಂತ ಹೇಳಿರಂತೆ. ನಾನು ಪುನಃ ನಮಸ್ಕಾರ ಮಾಡಿ ಹೊರಗೆ ಹೊರಟೆ. ನನ್ನ ಜೊತೆಗೇನೆ ಕವಿ ಬೇಂದ್ರೆಯವರು ಕಂಪೌಂಡದವರೆಗೆ ಬಂದರು. ಬರುತ್ತೀರಾ, ನಮಸ್ಕಾರ ಎಂದು ಹೇಳಿ ಹೋಗುವಾಗ ನಮಸ್ಕಾರ ಸರ್ ಅಂದೆ. ಕವಿ ಬೇಂದ್ರೆಯವರು ಮನೆಯೊಳಗೆ ಹೋಗುವವರೆಗೂ ನೋಡುತ್ತಾ ನಿಂತೆ. ಉದ್ದವಾದ ತಲೆಗೂದಲು, ಮುಖಕ್ಕೆ ಒಪ್ಪುವ ಮೀಸೆ, ಗೌರವರ್ಣ, ನಗೆಮುಖದ ಪರಿಶುದ್ಧ ಹೃದಯದ ಕವಿ ಬೇಂದ್ರೆಯವರನ್ನು ಕಣ್ತುಂಬ ನೋಡಿದೆ, ಆನಂದಪಟ್ಟೆ. ಹಿಂತಿರುಗಿ ಬರುತ್ತಿದ್ದಂತೆ ಕವಿ ಬೇಂದ್ರೆಯವರೇ ಬರೆದ ದೊಡ್ಡವರು ಎಂಬ ಹಾಡಿನ ಕೊನೆಯ ಮೂರು ಸಾಲುಗಳು ನೆನಪಾದವು. ಕೃತಿಯುಘನ ಜಾಗೃತಿಯುಘನ ವಿಸ್ಮೃತಿಯುಘನ ದೊಡ್ಡವರು.
ಈಗ ನಾವು ಮುಂದಿನ ಪ್ರಕರಣಕ್ಕೆ ಹೋಗ್ತಾ ಇದ್ದೇವೆ. ಎಂ ವಿ ಪಾಟೀಲ್ ಅಂತ ಮಹನೀಯರು ಬರೆದದ್ದು, ಅದಕ್ಕೆ ಶಿರೋನಾಮೆ ಇಲ್ಲ. ಅವರು ಸೊಲ್ಲಾಪುರದಾಗಿದ್ದಂತೆ. ಅದು ಯಾವ ಊರು ಏನು ಇದ್ರೊಳಗೆ ಬರದೇ ಇಲ್ಲ. ಒಂದು ಸಾಹಿತ್ಯ ಸಂಘದ ಅಧ್ಯಕ್ಷರಾಗಿದ್ದಂತೆ ಶ್ರೀ ಎಂ ವಿ ಪಾಟೀಲರು. ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಬೇಕು ಅಂಥೇಳಿ ಅವ್ರಿಗೆ ಪತ್ರ ಬರೆದಂತ. ಅವ್ರು ಬೇಂದ್ರೆ ಬರೀತಾರೆ, ನಾನು ಧಾರವಾಡಕ್ಕೆ ಗೋಕಾಕ್ರತ್ ಹೋಗ್ತಾ ಇದ್ದೇನೆ, ನೀವು ನಿಮ್ಮ ಹತ್ರ ಬರಬೇಕಲ್ಲ, ಹಂಗಾರೆ ಒಂದು ಕೆಲಸ ಮಾಡಿರಿ, ಈ ವಿಳಾಸಕ್ಕೆ ಗೋಕಾಕರಿಗೆ ವಿಳಾಸಕ್ಕೆ ಪ್ರವಾಸದ ಖರ್ಚನ್ನು ಮನಿ ಆರ್ಡ್ರ್ ಮಾಡಿಬಿಡ್ರಿ ಸಾಕು, ನಾ ಧಾರವಾಡದಿಂದ ಇಲ್ಲಿಗೆ ಬರುವ ತಾರೀಕು ತಿಳಿಸ್ತೇನೆ ಅಂತ ಹೇಳಿರಂತ. ಸೊಲ್ಲಾಪುರದಿಂದ ಧಾರವಾಡ ನಡುವಿನ ಯಾವುದೋ ಒಂದು ಊರದು. ಆವಾಗ ಗೋಕಾಕರಿಗೆ ಆ ಪ್ರಕಾರ ಹಣ ಕಳಿಸ್ತು. ಮುಂದೆ ಏನಾಯ್ತು ಅಂದರೆ, ಯಾವ ದಿನ ಫಿಕ್ಸ್ ಮಾಡಿದ್ರಲ್ಲ ಆ ದಿನದ ಹಿಂದಿನ ದಿನಾನ ಬೇಂದ್ರೆಯವರು ಆ ಊರಿಗೆ ಹೋಗ್ಬಿಟ್ರಂತ. ಅವ ಇವರು ಕೋರ್ಟ್ನಾಗ ಕೆಲಸ ಇತ್ತಂತೆ, ಬಸ್ ಸ್ಟ್ಯಾಂಡ್ನಾಗ ಕೂತರು ಬೇಂದ್ರೆ ಅವರು. ಕೂತು ಒಬ್ಬರು ಹೇಳಿದಂತ, ನೋಡಪ್ಪ ನಾನು ಬೇಂದ್ರೆ ಅಂತ ಬಂದೇನಿ, ಅಲ್ಲಿ ಕೋರ್ಟ್ನಾಗ ಕೆಲಸ ಮಾಡ್ತಾರೆ ನೋಡ್ರಿ ಎಂ ವಿ ಪಾಟೀಲ್ ಅಂಥೇಳಿ, ಅವ್ರಿಗೆ ತಿಳಿಸ್ರಪ್ಪ ಅಂತ ಹೇಳಿರಂತ. ಆವಾಗ ಅವರು ಹೋಗಿ ತಿಳಿಸಿರಂತೆ, ಬೇಂದ್ರೆ ಅಂತ ಬಂದಾರ ಅಂಥೇಳಿ. ಅಲ್ಲಿ ಕೂತಾರ ಕವಿಯವರು, ಅವ್ರು ಸುತ್ತಮುತ್ತ ಅವ್ರ ಸುತ್ತಲೂ ಒಂದು ಒಂದು ಹತ್ತಿಪ್ಪತ್ತು ಮಂದಿನ ಸೇರಿಬಿಟ್ಟಾರ. ಅವ್ರು ಏನೇನೋ ಮಾತಾಡ್ಕೋತ ಏನೇನೋ ಧಾರಣೆ ನಡೆಸಿಬಿಟ್ಟಾರ ಅಂತ ಹೇಳಿ ಇವರು ನ್ಯಾಯಾಧೀಶ ಹೇಳಿದವರು ಓಡಿ ಬಂದ್ರಂತವರು, ಸರ್ ನೀವು ನಾಳೆ ಬರೋರಿದ್ರಲ್ರಿ, ಇವತ್ತು ಹೆಂಗೆ ಬಂದ್ರಿ ಅಂತ ಕೇಳಿರಂತ. ಹೌದಪ್ಪ ಹೌದು, ನಾನು ನಾಳೆ ಬರೋವಿದ್ದೆ, ಆದ್ರೆ ನಾನು ಧಾರವಾಡಕ್ಕೆ ಹೋಗಲಿಲ್ಲ, ಅದಕ್ಕೆ ಸೊಲ್ಲಾಪುರದಿಂದ ಸೀದಾ ನಿಮ್ಮಲ್ಲಿಗೆ ಬಂದುಬಿಟ್ಟೆ. ನೀವೆಲ್ಲರೂ ನಾನು ಬಂದ ಮೇಲೆ ಇನ್ನೊಂದು ದಿವಸ ಇರಿ ಸರ್, ಇನ್ನೊಂದು ದಿವಸ ಇರಲಿ ಸರ್ ಅಂತೀರಲ್ಲ, ಅದಕ್ಕೆ ನಾ ಮುಂಚೆ ಒಂದು ದಿವಸ ಇದ್ದು ನಾಳೆ ಭಾಷಣ ಮಾಡಿ ಹೋಗ್ತೇನೆ, ಅದಕ್ಕೆ ಒಂದು ದಿವಸ ಮುಂಚೆನೇ ಬಂದೆ ಅಂದುಬಿಟ್ರು. ಮತ್ತು ಅವ್ರನ್ನ ಮನೆಗೆ ಕರ್ಕೊಂಡು ಹೋಗಿ ಅವ್ರಿಗೆ ಏನು ಮಾಡಬೇಕು ಸತ್ಕಾರ ಮಾಡಿ ಅವ್ರಿಗೆಲ್ಲ ಮಾಡಿಸಿ ಮರುದಿನ ಕಾರ್ಯಕ್ರಮ ಜರುಗ್ತು. ಈ ರೀತಿ ಬೇಂದ್ರೆಯವರ ಅದ್ಭುತವಾದ ಒಂದು ವರ್ತನೆ ಇತ್ತು ಅಂತ. ಇನ್ನು ಗಂಗಾವತರಣದ ಬೇಂದ್ರೆ ಆರನೇ ಲೇಖನ, ನಾರಾಯಣ ಧೂಳಖೇಡ ಅಂತ ಅವ್ರ ಮಹನೀಯರು ಬರೆದಂಥ ಲೇಖನ ಗಂಗಾವತರಣದ ಲೇಖನ. ಕಾಲೇಜ್ ವಿದ್ಯಾರ್ಥಿ, ನಮ್ಮ ಕಾಲೇಜಿನ ಸಾಂಸ್ಕೃತಿಕ ಸಂಘದ ಆಶ್ರಯ ನಡೆದ ಒಂದು ಕಾರ್ಯಕ್ರಮಕ್ಕೆ ಶ್ರೀಯುತ ಬೇಂದ್ರೆಯವರು ಮುಖ್ಯ ಅತಿಥಿಗಳೆಂದು ಆಮಂತ್ರಿಸಲಾಗಿತ್ತು. ಹೊತ್ತಿಗೆ ಸರಿಯಾಗಿ ಕಾರ್ಯಕ್ರಮ ಪ್ರಾರಂಭ ಆಯಿತು. ಬೇಂದ್ರೆಯವರು ಒಂದು ತಾಸಿಗಿಂತ ಹೆಚ್ಚು ತಮ್ಮ ಅಮೋಘವಾಣಿಯಲ್ಲಿ ಉದ್ಬೋಧಕ ಭಾಷಣ ಮಾಡಿದರು. ಬೇಂದ್ರೆಯವರ ಭಾಷಣವೆಂದರೆ ಕೇಳಬೇಕೇ, ಅದೊಂದು ರಸದೂಟ, ಅದೊಂದು ರಸದೂಟ. ಭಾಷಣ ಒಳ್ಳೆಯ ರಂಗಿಗೆ ಬಂದಿತ್ತು. ಒಮ್ಮೆಲೆ ಅವರ ಬಾಯಿಂದ ಅವರೇ ರಚಿಸಿದ ಗಂಗಾವತರಣವು ಮಹಾಪೂರ ಬಂದ ಹೊಳೆಯಂತೆ ಅವರದೇ ಆದ ಗಂಡು ಶೈಲಿಯಲ್ಲಿ ನುಗ್ಗಿ ಹರಿಯತೊಡಗಿತು.
ಕವಿಗಳು ಭಾವನಾ ಪರವಶರಾಗಿದ್ದರು. ಶ್ರೋತೃಗಳು ಭಾವಾಕಾಶದಲ್ಲಿ ಹಾರಾಡುತ್ತಿದ್ದರು. ಗಂಗಾವತರಣವನ್ನು ಪೂರ್ತಿಯಾಗಿ ಅಂದು ಮೊದಲನೇ ನಡಿ ನುಡಿಯನ್ನು ಪುನಃ ಅನ್ನತೊಡಗಿದರು. ನಾಳೆ ಮತ್ತೆ.